ಚಿಕ್ಕಬಳ್ಳಾಪುರದಿಂದ ಡಿಸಿ ಕಚೇರಿಗೆ ಹೋಗುವ ರಸ್ತೆಯಲ್ಲಿ ರೈಲ್ವೆ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ಆರಂಭ. ಇದೇನಪ್ಪ ಅಂತೀರಾ? ಹೌದು, ರೈಲ್ವೆ ಇಲಾಖೆ ಜಾಗದಲ್ಲಿ ರಸ್ತೆ, ಅಂಗಡಿ, ದೊಡ್ಡ ದೊಡ್ಡ ಕಟ್ಟಡ, ಕೆಲವು ರೈತರು ಜಾಗ ಒತ್ತುವರಿ ಮಾಡಿಕೊಂಡಿದ್ದರು. ಈ ಜಾಗ ಮುಂದಿನ ದಿನಗಳಲ್ಲಿ ರೈಲ್ವೆ ಟ್ರ್ಯಾಕ್ ಮಾಡಿ ಹತ್ತಾರು ರೈಲು ಸಂಚರಿಸಲು ಇದ್ದು, ಈ ಜಾಗವನ್ನು ಸರ್ವೆ ಮಾಡಿ ರೈಲ್ವೆ ಇಲಾಖೆಗೆ ಸೇರುವ ಜಾಗವನ್ನು ಗುರುತಿಸಿ ಅಲ್ಲಿ ಕಬ್ಬಿಣದ ಕಂಬ ನಿಲ್ಲಿಸುವ ಕಾರ್ಯದಲ್ಲಿ ರೈಲ್ವೆ ಸಿಬ್ಬಂದಿ ತೊಡಗಿದರು. ರೈಲ್ವೆ ಟ್ರ್ಯಾಕಿಂದ ಇಪ್ಪತ್ತು ಅಡಿ ಎಡಭಾಗ, ಇಪ್ಪತ್ತು ಅಡಿ ಬಲಭಾಗ ರೈಲ್ವೆ ಇಲಾಖೆ ಜಾಗ ಎಂದು ಗುರುತಿಸಿದರು. ಇದನ್ನ ಕಂಡ ರೈತರೊಬ್ಬರು ರೈಲ್ವೆ ಇಲಾಖೆ ಅಧಿಕಾರಿಗಳು ಕಂಬ ನಿಲ್ಲಿಸಲು ಬಂದಾಗ ಸ್ವಲ್ಪ ಕಿರಿಕಿರಿ ಉಂಟು ಮಾಡಲು ಮುಂದಾದಾಗ ಅಧಿಕಾರಿಗಳು ಕಂಬಕ್ಕೆ ಬಣ್ಣ ಬಳಿದು ಗಡಿ ಗುರುತಿಸಿದರು.
ये ये बड़ा पोल को डालो, वो आइडेंटिफाई होता। हाँ, ये
कितना मीटर आता उधर?
ट्वेंटी थ्री। ए कुणाल, वो उधर टू थ्री मीटर लिखा उधर।
इधर से टू थ्री उधर लिख डाला टू।
आरो मार्क डालिए तो टू ट्वेंटी थ्री मीटर लिखा उधर।
ए भाई, ए गुरु,
इधर है पानी आओ, इधर पानी आओ, एंड उधर ही है पानी, परवाह नहीं।
ಚಿಕ್ಕಬಳ್ಳಾಪುರದಿಂದ ಕೋಲಾರಕ್ಕೆ ಹೋಗುವ ರಸ್ತೆ ರೈಲ್ವೆ ಇಲಾಖೆಗೆ ಸೇರಿರುವ ಜಾಗ ಎಂದರು. ಆದ್ದರಿಂದ ಉನ್ನತ ಅಧಿಕಾರಿಗಳಿಂದ ಅನುಮತಿ ಪಡೆದು ಸರ್ವೆ ಮಾಡುತ್ತಿರುವುದಾಗಿ ಅಧಿಕಾರಿಯೊಬ್ಬರು ತಿಳಿಸಿದರು.